ಆರ್ಥಿಕತೆಗೆ ಫೈನಾನ್ಸಿಯರ್ ಕೊಡುಗೆ ಅಪಾರ. ಇತ್ತೀಚೆಗೆ ಫೈನಾನ್ಸ್ ನಿರ್ವಹಣೆ ಕಾನೂನಿನಲ್ಲಿ ಸಾಕಷ್ಟು ಬದಲಾವಣೆ ಆಗಿದ್ದು, ಕಾನೂನಿನ ನಿಯಮಗಳನ್ನು ಪಾಲಿಸಿ ವ್ಯವಹಾರ ಮಾಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಡಿ.ಎಸ್.ಅರುಣ್ ಹೇಳಿದರು.
ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಜಿ ವಿಜಯ್ ಕುಮಾರ್ ಅವರೇ.
ಒಂದೊಂದ್ಸಲ ನಾವು ಮನಸ್ಸಿಲ್ಲದೆ ಇದ್ರು ಬಡವರ ಮೇಲೂ ಆಕ್ಷನ್ ತಗೊಳ್ಬೇಕಾಗತ್ತೆ. ಸೊ ಆ ರೀತಿಯ ಪರಿಸ್ಥಿತಿಗಳು ಉದ್ಭವ.
ನಗರದ ಕಂಟ್ರಿ ಕ್ಲಬ್ ಅಖಿಲ ಕರ್ನಾಟಕ ಫೈನಾನ್ಸಿಯರ್ ಅಸೋಸಿಯೇಷನ್ ಹಾಗೂ ಶಿವಮೊಗ್ಗ ಫೈನಾನ್ಸಿಯರ್ಸ್ ಅಸೋಸಿಯೇಷನ್ ಘಟಕದ ವತಿಯಿಂದ ಆಯೋಜಿಸಿದ್ದ ರಾಜ್ಯಮಟ್ಟದ ಫೈನಾನ್ಸಿಯರ್ ಸೆಮಿನಾರ್ ತೆರಿಗೆ ಕಾನೂನು ಲೇವಾದೇವಿ ಚಿಟ್ಸ್ ಬಗ್ಗೆ ಮಾಹಿತಿ ಕಾರ್ಯಾಗಾರ, ಹಿರಿಯ ನಾಗರಿಕರಿಗೆ ಸನ್ಮಾನ ಹಾಗೂ ಹಿರಿಯ ಲೇವಾದೇವಿಗಾರರಿಗೆ ಸನ್ಮಾನ ಮತ್ತು ಸನ್ಮಾನ ಪತ್ರ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬದಲಾಗ್ತಾ ಇರುವ ಕಾನೂನುಗಳ ಬಗ್ಗೆ ನಿರಂತರವಾಗಿ ಮಾಹಿತಿ ಹೊಂದಿರಬೇಕು. ಅದಕ್ಕೆ ಅನುಗುಣವಾಗಿ ಲೇವಾದೇವಿ ವ್ಯವಹಾರಗಳನ್ನ ಮಾಡಬೇಕು. ಹಣಕಾಸು ಸಂಘ ಸಂಸ್ಥೆಗಳಿಂದ ಸಾಲ ತೆಗೆದುಕೊಳ್ಳುವವರು ಸರಿಯಾದ ಉದ್ದೇಶಗಳಿಗೆ ಬಳಸಿಕೊಂಡು ಸಕಾಲದಲ್ಲಿ ಮರುಪಾವತಿ ಮಾಡಬೇಕು. ಇಂತಹ ಫೈನಾನ್ಸ್ ಸಂಸ್ಥೆಗಳು ಇಲ್ಲದಿದ್ರೆ ಆರ್ಥಿಕ ವ್ಯವಹಾರ ತುಂಬಾ ಸಮಸ್ಯೆ ಆಗ್ತದೆ ಎಂದು ತಿಳಿಸಿದರು. ಇನ್ನು ಪೊಲೀಸ್ ಹೆಚ್ಚುವರಿ ಅಧೀಕ್ಷಕ ರಮೇಶ್ ಮಾತನಾಡಿ, ಪರವಾನಗಿ ಪಡೆಯದೆ ಲೇವಾದೇವಿ ಮಾಡಬೇಡಿ, ಕಾನೂನುಗಳನ್ನ ಪಾಲಿಸಬೇಕು. ಸಾಲ ತೆಗೆದುಕೊಂಡವರಿಗೆ ತೊಂದರೆ ಕೊಡಬೇಡಿ. ಸಾಲ ಕೊಡುವಾಗ ಮರುಪಾವತಿ ಶಕ್ತಿ ಇದೆಯೇ ಅನ್ನೋದನ್ನ ಗಮನಿಸಿ ವ್ಯವಹಾರ ನಡೆಸಬೇಕು ಎಂದು ತಿಳಿಸಿದರು. ಇನ್ನು ಸಹಕಾರಿ ಸಂಘಗಳ ಉಪವಿಭಾಗ ಸಹಾಯಕ ನಿಬಂಧಕ ಶ್ರೀನಿವಾಸ್ ಮಾತನಾಡಿ, ಕಾಲಕಾಲಕ್ಕೆ ಪರವಾನಗಿ ನವೀಕರಿಸಿ ಪುಸ್ತಕ ತಪಾಸಣೆ ಮಾಡಿಸಬೇಕು. ಖಾಲಿ ದಾಖಲಾತಿಗಳನ್ನ ತೆಗೆದುಕೊಳ್ಳಬೇಡಿ, ಅಧಿಕ ಬಡ್ಡಿ ಪಡೆಯಬೇಡಿ. ಸಾಲ ತೆಗೆದುಕೊಂಡವರು ಸರಿಯಾದ ರೀತಿಯಲ್ಲಿ ಪಾವತಿ ಮಾಡಬೇಕು ಎಂದರು. ಇನ್ನು ಅಖಿಲ ಕರ್ನಾಟಕ ಫೈನಾನ್ಷಿಯಲ್ ಅಸೋಸಿಯೇಷನ್ ಅಧ್ಯಕ್ಷ ಸಿಕೆ ಮೂರ್ತಿ ಮಾತನಾಡಿ, ಪ್ರತಿ ವರ್ಷ ವಿವಿಧ ಜಿಲ್ಲೆಗಳಲ್ಲಿ ಇಂತಹ ಕಾರ್ಯಾಗಾರಗಳು ಹಮ್ಮಿಕೊಳ್ಳುವುದರ ಮೂಲಕ ಸಂಘಟನೆ ಬಲಪಡಿಸಲಾಗುತ್ತದೆ. ಇನ್ನು ಹೆಚ್ಚಿನ ಹೊಸ ಹೊಸ ಸದಸ್ಯರು ಸಂಸ್ಥೆಗೆ ಸೇರ್ಪಡೆ ಆಗಬೇಕು ಎಂದು ತಿಳಿಸಿದರು.
ಒಂದೊಂದ್ಸಲ ನಾವು ಮನಸ್ಸಿಲ್ಲದೆ ಇದ್ರು ಬಡವರ ಮೇಲೂ ಆಕ್ಷನ್ ತಗೊಳ್ಬೇಕಾಗತ್ತೆ. ಸೊ ಆ ರೀತಿಯ ಪರಿಸ್ಥಿತಿಗಳು ಉದ್ಭವ ಆಗಬಾರ್ದು ಅಂದ್ರೆ ಲೈಸೆನ್ಸ್ ಮಾಡೋದು. ಲೈಸೆನ್ಸ್ಗೆ ಜಾಸ್ತಿ ದುಡ್ಡಿರೋದಿಲ್ಲ ಇವಾಗ, ಬರೀ ಐದು ಸಾವಿರ ರೂಪಾಯಿ ಮಾತ್ರ ಫೀಸ್ ಕಟ್ಟಬೇಕು. ನೀವು ಥ್ರೂ ಆಡಿಟರು ಅವರು ಇವರು ಎಲ್ಲ ಹೋದಾಗ ಅದನ್ನು ದೊಡ್ಡದಾಗೇನೋ ಜಾಸ್ತಿ ದುಡ್ಡು ಮಾಡ್ಬಿಡ್ತಾರೆ. ಹಂಗಂತೇಳಿ ಆಡಿಟರ್ ಕೆಲಸ ಕೊಡಬಾರ್ದು ಅಂತ ಅಲ್ಲ, ಅದಕ್ಕೆ ಹೇಳಿದೆ. ಈಗ ನಾವು ಆಸ್ ಎ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಆಗಿ ನಾನು ಕೇಸ್ಗಳು ನಡೆಸ್ತಾ ಇರ್ತೀನಿ. ಸಣ್ಣ ಪುಟ್ಟ ಕೇಸ್ಗಳು ಬಂದಾಗ ನಾನು ಅನ್ಕೊಳ್ತೀನಿ, ಓ ಇವರು ಲಾಯರ್ನೆಲ್ಲ ಕರ್ ಆ ಲಾಯರ್ಗಳೆಲ್ಲ ಇರ್ತಾರೆ ಯೂನಿಫಾರ್ಮ್ ಹಾಕೊಂಡು. ನಾನೇನು ಹೇಳ್ತೀನಿ, ಮನಸ್ಸಿಗೆ ಬರುತ್ತೆ, ಓ ಈ ಕೇ ಬಂದಿರೋದೇ ಸ್ವಲ್ಪ ಸಾಲಕ್ಕೆ, ಸಾಲ ಕಟ್ಟಿಲ್ಲ ಅಂತ ಕೇಸ್ ಹಾಕಿದ್ದಾರೆ, ಇದಕ್ಕೊಬ್ಬರು ಲಾಯರ್ನ ಬೇರೆ ಇಟ್ಕೊಂಡು ಬಂದು ಹೇಳಿ, ಲಾಯರ್ ಕೊಡೋ ಫೀಸೆಲ್ಲ ಇನ್ನೊಂದು ಚೂರು ಸೇರಿಸ್ಬಿಟ್ಟಿದ್ರೆ ಸಾಲನೇ ತೀರಿಸ್ಕೊಡ್ಬೋದಿತ್ತು. ಸೊ ನನಗೆ ಮನಸ್ಸಿಗೆ ಬಂದ್ರು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಲಾಯರಿಗೆ ಬರ್ತಕ್ಕಂಥ ಕೆಲಸಗಳಿಗೆ ನಾನೇ ಕಲ್ಲಾಕ್ತಂಗೆ ಬರ್ತಾರೆ. ಅಲ್ಲಿರೋ ನನ್ನ ಮೇಲೆ ಏನ್ ಸರ್ ನೀವು ಬರೋ ಕೇಸ್ಗಳನ್ನ ಏನ್ ಮಾಡ್ತೀರಾ ಅಂತ ಅಲ್ವಾ. ಸಿರ್ಸಿನಲ್ಲಿ ಹಾಗೆ ಇದೆ. Sirsi sub division I R C S ಆಗಿದ್ದಾಗ ಅಲ್ಲಿ ಎಂಟು ವರ್ಷದಿಂದ ಕೇಸ್ಗಳಿದ್ವು. ಸೊ ನಾನೇನ್ ಮಾಡಿದೆ, ಹೋದ ತಕ್ಷಣ ಎಂಟೆಂಟು ವರ್ಷದಿಂದ ತಕ್ಷಣನೇ ಪ್ರೆಷರ್ ಇರೋದಿಲ್ಲ, ಎಲ್ಲ ಕ್ಲೋಸ್ ಮಾಡ್ಬಿಡೋಣ ಅಂತ ಅನ್ಕೊಂಡು ಬರ್ತಿದ್ದಂಗೆ ಇಮಿಡಿಯೇಟಾಗಿ ಎಲ್ಲ ಯಾವ್ಯಾವ ಸ್ಟೇಜಸ್ ಅಲ್ಲಿ ಇದ್ವೋ ಒಂದೊಂದು ತಿಂಗಳಲ್ಲೇ ಬೇಗ ಬೇಗ ವಾರ ವಾರ ಹಾಕೊಂಡು ಕ್ಲೋಸ್ ಮಾಡಕ್ಕೆ ಬಂದ್ರು. ಎಲ್ಲ ಲಾಯರ್ಗಳೆಲ್ಲ ಬಂದರು, ಸರ್ ಇಷ್ಟು ಬೇಗ ಕೇಸ್ ಕ್ಲೋಸ್ ಮಾಡ್ಬಿಟ್ರೆ ನಾವೆಲ್ಲ ಮನೆ ಕೂತ್ಕೊಳ್ಳೋಣ ಅಂತ. ಸೊ ಹಾಗಾಗಿ ಕೇಸ್ಗಳನ್ನು ಕ್ಲೋಸ್ ಮಾಡೋಕ್ಕಾಗಲ್ಲ, ಬೇಗ ಬಿಡೋದಿಲ್ಲ, ಬೇಗ ಅವರೇ ನಿಧಾನವಾಗಿ ಮಾಡಿಸಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವ್ರದ್ದು ನಡಿಬೇಕಲ್ವಾ, ಅಡ್ವೊಕೇಟ್ ಅಂದ್ರೆ ಕಕ್ಷಿದಾರ ಹೋಗ್ಬೇಕು, ಸೊ ಆಡಿಟರ್ ಅಂದ್ರೆ ಲೆಕ್ಕ ಬರೆಸೋರು ಹೋಗ್ಬೇಕು. ಹಾಗಾಗಿ ಸುಲಭ ಇದೆ. ಆದ್ರೂ ಕೂಡ ಏನು ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು, ಐದು ಸಾವಿರ ರೂಪಾಯಿ ಟ್ರೆಸರಿಗೆ ಗೌರ್ಮೆಂಟ್ ಫೀಸ್ ಕಟ್ಟಿದ್ರೆ ಸಾಕು, ಹತ್ತು ಸಾವಿರ ರೂಪಾಯಿ ಲೈಸೆನ್ಸೇ ಬಂದ್ಬಿಡುತ್ತೆ ನಿಮಗೆ. ಸೊ ಮೊದಲು ಐದು ವರ್ಷಕ್ಕೊಂದ್ಸಲ ರಿನಿವಲ್ ಇತ್ತು, ಸೊ ಈಗ ಮೂರು ವರ್ಷಕ್ಕೊಂದ್ಸಲ ಮಾಡಿದ್ದಾರೆ. ಸೊ ಈಗ ನೀವು ಮಾಡಿದ್ರೆ ಮೂರು ವರ್ಷದಲ್ಲಿ ರಿನಿವಲ್ ಮಾಡ್ಕೋಬೋದು. ರಿನಿವಲ್ಗೂ ಕೂಡ ಏನು ಮೀಡಿಯೇಟರ್ ಬೇಡ, ನೀವೇ ಬರ್ಬೋದು, ಎರಡೇ ಎರಡು ಹಾಳೆ ಇರ್ತವೆ, ಅದನ್ನ ಫಿಲಪ್ ಮಾಡಿದ್ರೆ ಆಯ್ತು. ಆನ್ಲೈನಲ್ಲೆಲ್ಲ ನೀವೇ ತಗೊಂಡು ಹೋದ್ರೆ ಕಂಪ್ಯೂಟರ್ ಆನ್ಲೈನಲ್ಲಿ ಹಾಕ್ತಾರೆ, ಆನ್ಲೈನಲ್ಲಿ ನಮಗೆ ಬಂದ್ಬಿಡುತ್ತೆ. ಈಗೆಲ್ಲ ಗೊತ್ತಿದೆ ಕಾನೂನು ನಿಮಗೆ, ಆನ್ಲೈನ್ ಅಂತಂದ್ರೆ ಮೂವತ್ತು ದಿವಸದೊಳಗಡೆ ಡಿಸ್ಪೋಸ್ ಮಾಡ್ಬಿಡ್ಬೇಕು, ಮಾಡಿಲ್ಲ ಅಂತಂದ್ರೆ ಅದು ಆಟೋಮೆಟಿಕ್ಲಿ ರಿನಿವಲ್ ಆಗೋಯ್ತು ಅಂತ. ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗಿರ್ತಕ್ಕಂಥ ಕಾನೂನುಗಳಿದ್ದಾವೆ. ಬಟ್ ಒಂದೇನಂತಂದ್ರೆ ಮನೆಯಿಂದ ಹೊರಗೆ ಬಂದು ಅವರು ಕಚೇರಿಗಳಿಗೆ ಬರ್ತಾ ಇಲ್ಲ. ಬಂದುಬಿಟ್ರೆ ಎಲ್ಲ ಕೆಲಸ ಕಾರ್ಯಗಳು ಸುಲಭ, ಯಾವುದೇ ಕೆಲಸಗಳಾಗಿಲ್ಲ, ಅಲ್ಲಿ ಏನೋ ಅಡೆತಡೆಗಳಿಲ್ಲ, ಪ್ರಶ್ನೆ ಕೇಳಲಿಕ್ಕೆ ಇವಾಗೆಲ್ಲ ಅಧಿಕಾರ ಇದೆ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂಡ ಕಚೇರಿಗಳಿಗೆ ಬಂದು ನಿಮ್ದು ಏನೇ ಸಮಸ್ಯೆಗಳಿದ್ರೆ ಸಣ್ಣ ಪುಟ್ಟ ಫೈನಾನ್ಸ್ ಮಾಡಿರ್ತಕ್ಕಂಥವ್ರು ಕಚೇರಿಗಳಿಗೆ ಬಂದು ಮಾಹಿತಿ ತೆಗೆದುಕೊಂಡು ಕೆಲಸಗಳನ್ನು ಮಾಡ್ತಾರೆ.
ರಿನಿವಲ್ ಆಗಲಿಲ್ಲ. ರಿನಿವಲ್ ಆಗಿಲ್ಲ ಅಂತಂದಾಗ ಅವನೇನು ಹೇಳ್ತಾನೆ, ಮೂರು ವರ್ಷದ ಜನವರಿ ಮೂವತ್ತೊಂದರ ಒಳಗಡೆನೆ ರಿನಿವಲ್ ಮಾಡ್ಕೊಂಡ್ಬಿಡ್ಬೇಕಂತ. ಆ ಜನವರಿ ಮೂವತ್ತೊಂದರೊಳಗಡೆ ಮಾಡಲಿಲ್ಲ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ ಸರ್ಕಾರಕ್ಕೆ. ಯಾಕೆ ದಂಡ ಇಟ್ಟಿರ್ತಾರೆ ಅಂತಂದ್ರೆ ಅವನಿಗೆ ಸೀರಿಯಸ್ ಆಗಿ ಮಾಡ್ಲಿ ಅಂತ, ಬೇಗನೆ ಬಂದು ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತಲ್ಲಪ್ಪ ನಾನು, ಹಾಗಾಗಿ ಬೇಗನೆ ಬಂದು ರಿನಿವಲ್ ಮಾಡ್ಕೊಳ್ಳಿ ಅನ್ನೋ ಮನೋಭಾವನೆ ಆತನಲ್ಲಿ ಬೆಳೀಲಿ ಅಂತಂದೇಳಿ. ಆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರು ಕೂಡ ಸರ್ಕಾರಕ್ಕೆ ದಂಡ ಹೋಗುತ್ತೆ, ಆದ್ರೂ ಕೂಡ ನಿಮ್ದು ಹತ್ತು ಸಾವಿರ ಹೋಗುತ್ತಲ್ವಾ? ಸೊ ಹಾಗಾಗಿ ಜನವರಿ ಮೂವತ್ತೊಂದರ ಒಳಗಡೆನೆ ಇಲಾಖೆ ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ನಿಮಗೆ ಇವೆಲ್ಲ ಮಾಹಿತಿಗಳು ಸಿಗುತ್ತೆ. ನೀವು ಇಲಾಖೆ ಕಾಂಟ್ಯಾಕ್ಟ್ ಇಟ್ಕೊಳ್ಳದೆ ನೀವು ಫೈನಾನ್ಸ್ ಅಲ್ಲಿ ಇಟ್ಕೊಂಡು ವ್ಯವಹಾರ ಮಾಡ್ತಾ ಇದ್ರೆ ಗೊತ್ತಾಗೋದೇ ಇಲ್ಲ, ಮೂವತ್ತೊಂದು ದಾಟೋಗ್ಬಿಡ್ತದೆ. ಸೊ ಆವಾಗ ಏನಾಗೋಗ್ಬಿಡುತ್ತೆ, ನೀವು ಮೂವತ್ತೊಂದು ದಾಟೋಗ್ಬಿಡುತ್ತೆ, ಅಯ್ಯೋ ಈ ಹತ್ತು ಸಾವಿರ ರೂಪಾಯಿ ಕಟ್ಟಬೇಕು, ರಿನಿವಲ್ಗೆ ಐದು ಸಾವಿರ ರೂಪಾಯಿ ಕಟ್ಟಬೇಕು, ಐದು ಸಾವಿರ ರೂಪಾಯಿ ಫೀಸ್ ಬೇರೆ ಕಟ್ಟಬೇಕು, ಇಪ್ಪತ್ತು ಸಾವಿರ ರೂಪಾಯಿ ನಾನು ಯಾಕೆ ಖರ್ಚು ಮಾಡಲಿ ಅಂತ ಹೇಳಿ ಏನ್ ಮಾಡ್ತೀರಿ, ರಿನಿವಲ್ ಮಾಡೋದೇ ಇಲ್ಲ. ಗ್ರಾಚಾರ ಆ ಸಮಯದಲ್ಲೇ ಇರ್ಬೋದು, ಆದ್ರೂ ಕೂಡ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಅಲ್ಲಿ ಮೂಲ ನೋಡ್ತೀವಿ. ಯಾರೇ ಆಗಲಿ, ನಾನಾಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಫಸ್ಟ್ ನೋಡೋದು ಅದನ್ನೇ. ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ ಸಭೆ ನಡೆಸೋದು, ಫೈನಾನ್ಸ್ ಮಿನಿಸ್ಟರ್ ಸಭೆ ನೋಡ್ತೀವಿ ನಾವು, ಎಷ್ಟು ನಡೀತಾವೆ ಮೈಕ್ರೋ ಫೈನಾನ್ಸ್ ಅಲ್ಲಿ ಆತ್ಮಹತ್ಯೆ ಅಂತೆ, ಗಲಾಟೆ ಅಂತ ಆಯ್ತು. Micro finance.
Sir ಇಲ್ಲ ಸರ್ ಸರ್.